ಇರ್ತವೆ. ಬಟ್ ನೋಡಿ ಎಷ್ಟು ಎಲೆ ಬಿದ್ದಿದೆ ನೋಡಿ.
ಸರ್, ಇದು ಕಟ ಮಾಡಿ ವೀಡ್ ಕಟ್ಟರ್ ಹೊಡೆದು ಹೆಚ್ಚು ಕಮ್ಮಿ ಮೂರು ತಿಂಗಳ ಮೇಲಾಗಿದೆ.
ಹಾಂ, ಓಕೆ.
ಮೂರು ತಿಂಗಳ ಮೇಲೆ ಕರಗಿ ಆಗಿ ಇನ್ನೂ ಇಷ್ಟು ಉಳಿದಿದೆ ಅದು.
ಹ್ಞೂ ಹ್ಞೂ ಹ್ಞೂ
ನಾವು ವೀಡ್ ಕಟ್ಟರ್ ಹೊಡೆದಾಗ ಇಷ್ಟು ದಪ್ಪ ಬಿದ್ದಿತ್ತು ಸರ್, ಒಂದು ಅಡಿ ಹತ್ತತ್ರ ಬಿದ್ದಿತ್ತು.
ಓಕೆ ಓಕೆ.
ಅದು ಮಳೆಗಾಲದಾಗೆಲ್ಲ ಕರಗಿ ಕರಗಿ ಇನ್ನೂ ಅಷ್ಟಿದೆ ಸರ್ ಅದು. ಈಗ
ನಮಸ್ಕಾರ ರೈತ ಬಾಂಧವರೇ, ನಾನಿವತ್ತು ಹೊಸಳ್ಳಿ ಗ್ರಾಮದಲ್ಲಿದ್ದೀನಿ. ಸೋಮಣ್ಣ ಅಂತೇಳಿ ನಮ್ಮ ಪ್ರಗತಿಪರ ರೈತರು. ಇವರು ಆ್ಯಕ್ಚುಲಿ ಬೀರ್ಗೊಂಡನಲ್ಲಿ ಜಮೀನುಗಳಿದೆ. ಹೊಸಳ್ಳಿಯಲ್ಲಿ ಒಂದು ತೋಟ ತಗೊಂಡು ಅದ್ಭುತವಾಗಿ ಒಂದು ತೋಟವನ್ನು ಮಾಡಿದ್ದಾರೆ. ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಈ ಭೂಮಿ ಕಂಪ್ಲೀಟ್ ಕಲ್ಜರ್ಗಂತೀವಲ್ಲ ಆ ಟೈಪು ಫುಲ್ಲು ನೀರು ನಿಲ್ಲುವಂಥ ಜಾಗ. ಈ ಮಣ್ಣು ಏನೂ ಬೆಳೆಯಲ್ಲ ಅನ್ನೋಂಥ ಜಾಗವನ್ನ ಸಾವಯವವಾಗಿ ಕೃಷಿ ತ್ಯಾಜ್ಯವನ್ನ ಎಷ್ಟು ಮಟ್ಟಿಗೆ ನಾವು ಬಿಡು ಅಡಕೆ ಗಿಡಗಳಿಗೆ ಕೊಡಬಹುದು, ಇಲ್ಲಿರ್ತಕ್ಕಂಥ ಎಕ್ಸೆಸ್ ನೀರನ್ನು ಎಷ್ಟು ಮಟ್ಟಿಗೆ ನಾವು ಹೊರಗಡೆ ಹಾಕ್ಬೋದು, ಎಲ್ಲ ರೀತಿ ಪ್ಲಾನ್ ಮಾಡಿದ್ದಾರೆ. ಸೋಮಣ್ಣ, ಆಕ್ಚುಲಿ ಇದು ಎಷ್ಟು ಎಕರೆ ಜಮೀನು ಬರುತ್ತೆ?
ಸರ್, ಇದು ಆರೂವರೆ ಎಕರೆ ಬರುತ್ತೆ ಸರ್ ಟೋಟಲ್.
ಹ್ಮ್ ಆರೂವರೆ ಎಕರೆ ಜಮೀನಲ್ಲಿ ಏನೇನ್ ಮಾಡಿದ್ರೆ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇದು ಅಡಕೆ ಇದೆ ಆಯ್ತಾ, ಅಡಕೆ ಪ್ರಮುಖ ಬೆಳೆ ಇವ್ರದ್ದು. ಅಡಕೆನಲ್ಲಿ ಗೊಬ್ಬರಕ್ಕಾಗಿ ನಿಮಗೆ ಇಲ್ಲಿ ಕಾಣ್ತಿದೆಯಲ್ಲ, ಕೊಕ್ಕೋ ಹಾಕಿದ್ದಾರೆ. ಇದು ಕಂಪ್ಲೀಟ್ ಕೋಕೋ ಬೆಳೆ. ಕೋಕೋ ಇವ್ರ ಮೇಜರ್ ಇದ್ರ ಇಂಟೆನ್ಷನ್ ಇರೋದು ಇದ್ರ ಎಲೆ ಬಿದ್ದು ಗೊಬ್ಬರ ಆಗ್ಲಿ ಅಂತ. ನೀವು ಭೂಮಿ ನೋಡ್ಬೋದು, ತೋರಿಸಿ ನಿಮ್ಗೆ ಒಂದೊಂದನೇ. ಅದಾದ್ಮೇಲೆ ಮಧ್ಯದಲ್ಲಿ ಬಾಳೆ ಹಾಕೊಂಡಿದ್ದಾರೆ, ಅಲ್ಲಿ ಕಾಣ್ತಿದ್ದೀರಾ ನಿಮ್ಗೆ? ಒಂದೊಂದು ಒಂದೊಂದು ಸಾಲಲ್ಲಿ ಬಾಳೆ ಹಾಕೊಂಡಿದ್ದಾರೆ. ಮತ್ತೆ ಕಾಫಿ ಕೂಡ ಇದೆ ಇಲ್ಲಿ. ಜೊತೆಗೆ ನಿಮಗೆ ಈ ಪೆರಾರಿಯಾ ಮಾಂಟ್ಯಾನೋ ಅಂತ ಹೇಳ್ಬಿಟ್ಟು ನಿಮ್ಗೆ ಹಸಿರೆಲೆ ಗೊಬ್ಬರಕ್ಕೆ ಸುಮ್ಮನೆ ಕಡೆ ಬನ್ನಿ. ಹಸಿರೆಲೆ ಗೊಬ್ಬರಕ್ಕೆ ಇದು ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇದು ಕೂಡ ಲೆಗ್ಯುಮಿನಸ್ ಕ್ರಾಪ್. ಇದು ಇದು ದ್ವಿದಳ ಧಾನ್ಯ. ಹೀಗೆ ನಾವು ವೆಲ್ವೆಟ್ ಬೀನ್ಸ್ ಅಂತ ಏನ್ ಕರಿತೀವಿ ಅಥವಾ ನಮ್ಮ ಅಲಸಂದಿ ಇವೆಲ್ಲ ಏನ್ ಬರ್ತಲ್ಲ, ಅದೇ ರೀತಿನಲ್ಲಿ ಇದು ಬಳ್ಳಿಯಾಗಿ ಹಬ್ತಕ್ಕಂತ ಒಂದು ಹರ್ಬ್ ಇದು. ಸೊ ಇದು ಒಂದ್ಸರಿ ಇವ್ರು ತೋಟಕ್ಕೆ ಹಾಕಿದ್ದಾರೆ, ಅದು ತಂತಾನೆ ತಂತಾನೆ ಪೂರ್ತಿ ಬೆಳೀತಾ ಇದೆ. ನೀಟಾಗಿ ಬ್ರಷ್ ಕಟ್ಟರಿಂದ ಬ್ರಷ್ ಹೊಡಿತಾ ಮತ್ತೆ ಅದು ಹುಟ್ಕೊಳ್ಳುತ್ತೆ. ಕಂಪ್ಲೀಟ್ ಆಗಿ ತೋಟವನ್ನ ನೀವು ನೋಡ್ಬೋದು, ತಿಪ್ಪೆ ಮಾಡ್ದಂಗೆ ಮಾಡಿದೆ. ಅಷ್ಟು ನೀಟಾಗಿ ಒಂದು ತೋಟವನ್ನ ಕನ್ವರ್ಟ್ ಮಾಡಿದೆ ಇದು. ಇಲ್ಲಿ ಬರಿ ಅಣ್ಣ, ಇಲ್ಲಿ ಬರಿ, ತೋರಿಸ್ರಿ ಇದನ್ನ. ನೀವು ಅಬ್ಸರ್ವ್ ಮಾಡಿ ಈ ಭೂಮಿ ನೋಡಿ. ಇದು ಅಡಿಕೆ ಗಿಡ, ಅಡಿಕೆ ಗಿಡದ ಬುಡಕ್ಕೆ ಸುಮ್ಮನೆ ನೋಡ್ರಿ ನೀವು, ಕಾಣಿಸುತ್ತಾ ನೋಡಿ ಎಷ್ಟು ಮಟ್ಟಿಗೆ ಕೃಷಿ ತ್ಯಾಜ್ಯ ಇದೆ ನೋಡ್ರಿ ಇಲ್ಲಿ. ಮಣ್ಣು ನೋಡಿ, ಮಣ್ಣು ನೋಡಿ ಹೆಂಗಿದೆ, ಹಾ ಎಷ್ಟು ಆರೋಗ್ಯವಾಗಿರ್ತಕ್ಕಂಥ ಮಣ್ಣಿದೆ. ಆಕ್ಚುಲಿ ಸ್ವಲ್ಪ ಭೂಮಿ ಒಣಗಿದೆ ಈಗ, ಈಗ ಒಣಗ ಒಣಗಕ್ ಬಿಟ್ಟಿದ್ದಾರೆ. ಅಂದ್ರೆ ಈ ಬಸವನಹುಳು ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿತ್ತು ಹಸಿ ಹಸಿರಿರೋದ್ರಿಂದ. ಸೊ ಹಾಗಾಗಿ ಭೂಮಿ ಒಣಗಿಸ್ಲಿಕ್ಕೆ ಬಿಡಕ್ ಹೇಳಿದ್ವಿ ನಾವು, ಭೂಮಿ ಒಣಗಿಸಿದ್ದಾರೆ. ಬಟ್ ಮಣ್ಣು ಮಾತ್ರ ಈ ಪರಿಮಳ ನೋಡ್ರಿ ಹೇಗಿದೆ.
ಸ್ಮೆಲ್ಲು
ನಿಮ್ಗೆ ಆರೋಗ್ಯವಾಗಿರ್ತಕ್ಕಂಥ ಮಣ್ಣನ್ನು ಘಮದ ಮೇಲೆ ಕಂಡುಹಿಡಿಬೋದು, ಅಷ್ಟು ಒಳ್ಳೆ ಮಣ್ಣಿದೆ. ಹುಳ ಉಬ್ಬಿ ಇರ್ತವೆ ನೋಡಿ.
ಹ್ಞೂ
ಸಡನ್ ಆಗಿ ಹಿಂಗ್ ಕೈ ಹಾಕೋದಿಲ್ಲ, ಯಾಕಂದ್ರೆ ಕೆಲವೊಂದ್ಸರಿ ಹಾವು ಅವೆಲ್ಲ ಇರ್ತವೆ.
ಹ್ಮ್.
ಬಟ್ ನೋಡಿ ಎಷ್ಟು ಎಲೆ ಬಿದ್ದಿದೆ ನೋಡಿ.
ಸರ್, ಇದು ಕಟಾವ್ ಮಾಡಿ ವೀಡ್ ಕಟರ್ ಹೊಡೆದು ಹೆಚ್ಚು ಕಮ್ಮಿ ಮೂರು ತಿಂಗಳ ಮೇಲಾಗಿದೆ.
ಹಾ, ಓಕೆ.
ಮೂರು ತಿಂಗಳ ಮೇಲೆ ಕರಗಿ ಆಗಿ ಇನ್ನೂ ಇಷ್ಟು ಉಳಿದಿದೆ ಅದು.
ಹ್ಮ್ ಹ್ಮ್ ಹ್ಮ್
ನಾವು ವೀಡ್ ಕಟರ್ ಹೊಡೆದಾಗ ಇಷ್ಟು ದಪ್ಪ ಬಿದ್ದಿತ್ತು ಸರ್, ಒಂದು ಅಡಿ ಹತ್ತತ್ರ ಬಿದ್ದಿತ್ತು.
ಓಕೆ ಓಕೆ.
ಅದು ಮಳೆಗಾಲದಾಗೆಲ್ಲ ಕರಗಿ ಕರಗಿ ಇನ್ನೂ ಅಷ್ಟಿದೆ ಸರ್ ಅದು. ಈಗ ಮತ್ತೆ ಇದು ಸ್ಟಾರ್ಟ್ ಆಗಿದೆ ಇದು ಬಳ್ಳಿ ಹಬ್ಬಕ್ಕೆ. ಈಗೇನು ನಮ್ಮದೆಲ್ಲ ಅಡಿಕೆ ಕೊಯ್ಲು ಆಗಿದೆ. ಈಗ ಅಡಿಕೆ ಕೊಯ್ಲು ಆಗೋದ್ರಿಂದ ಇದು ಇನ್ನೊಂದು ತಿಂಗಳೊಳಗೆ ಮ್ಯಾಕ್ಸಿಮಮ್ ಫುಲ್ ಕವರ್ ಆಗ್ಬಿಡುತ್ತೆ ಇದು ಸರ್. ಇದು
ಈ ಲ್ಯಾಟ್ರಲ್ ಈ ಇಲಿಗಳು ಕಡಿಯೋದು ಅವೆಲ್ಲ ಸ್ವಲ್ಪ.
ಅದೇನಿಲ್ಲ ಸರ್, ಅದೇನಿಲ್ಲ. ಈಗ ಏನು ಮಾಡಿದ್ದೀವಿ, ಲ್ಯಾಟ್ರ್ ನೀರಿನ ಪ್ರಾಬ್ಲಮ್ ಆಗಬಾರ್ದು ಅಂತ ಮೊನ್ನೆ ಎಲ್ಲ ಪ್ರತಿಯೊಂದು ಎಂಡ್ ಕ್ಯಾಪ್ ತೆಗೆದ್ಬಿಟ್ಟು ಅದ್ರಲ್ಲಿ ಕಸ ಇರೋದೆಲ್ಲ ತೆಗೆದು ಹಾಕ್ಬಿಟ್ಟು ಹೋಗಿ ಒಂದು ಕಸ ಹೋಗಂಗೆ ಮಾಡಿ ಆಮೇಲೆ ಡ್ರಿಪ್ ಎಲ್ಲ ಚೆಕ್ ಮಾಡಿ ಇಟ್ಬಿಟ್ಟಿದ್ದೀವಿ.
ಹ್ಮ್
ನಮಗೆ ಮಳೆಗಾಲ ತನಕನೂ ಯಾವುದೂ ಪ್ರಾಬ್ಲಮ್ ಇಲ್ಲ ಈಗ ಸರ್ ಇದ್ರದ್ದು ನೀರಿಂದು. ಹಂಗೇನಾದ್ರು ತೀರಾ ಅನಿವಾರ್ಯ ಬೇಸಿಗೆ ಭಾಳ ಬಿಸಿಲಿತ್ತು ಅಂದಾಗ ಆಯ ನೀರು ಒಂದ್ಸರಿ ತಿಂಗ್ಳಿಗೆ ಒಂದ್ಸರಿ ಯಾವಾಗ ಮಧ್ಯೆ ಒಂದ್ಸರಿ ನೋಡಿ ಕೊಟ್ಬಿಡ್ತೀವಿ. ಈ ಡ್ರಿಪ್ಪಲ್ಲಿ ಹೋಗಿಲ್ಲ ಅಂತಂದ್ರೆ ಅದ್ರಲ್ಲಿ ಕವರ್ ಆಗುತ್ತೆ. ಈ ಡ್ರಿಪ್ಪಲ್ಲಿ ಇದರಲ್ಲಿ ಏನಾದ್ರು ನೀರು ಬರಲಿಲ್ಲ ಅಂತಂದ್ರೆ ಸರ್, ಇದು ಈಗ ಆ ಕಡೆ ಈ ಕಡೆ ನೀರು ಬಿಟ್ಟಿರ್ತೀವಲ್ಲ, ಅದು ತಗೊಳುತ್ತೆ ಸರ್.
ಹ್ಮ್
ಒಂದು ಗಿಡಕ್ಕೇನು ಬರಲಿಲ್ಲ ಅಂದ್ರೆ ಅದೇನು ತೀರಾ ಏನು ಸಮಸ್ಯೆ ಆಗೋದಿಲ್ಲ ನಮಗೆ.
ಹಾಂ ಹಾಂ
ಆಮೇಲೆ ಇದರಲ್ಲಿ ಏನು ಹಾಕಿದ್ದೀವಿ, ಜಾಯ್ಕಾಯಿ ಹಾಕಿದ್ದೀವಿ ಸರ್. ಈಗ ಜಾಯ್ಕಾಯಿ ಹಾಕಿದ್ದೀವಿ, ರಸಬಾಳೆ ಹಾಕಿದ್ದೀವಿ, ಪುಟ್ಬಾಳೆ ಇದೆ, ಅಲ್ಲದಲ್ಲೇ ಪಚ್ಚಬಾಳೆ ಇದೆ.
ಜಾಯ್ಕಾಯಿ ಮಾಡಿದ್ರಿ? ಹಾಂ.
ಆಮೇಲೆ ಮ್ಯಾಕ್ಸಿಮಮ್ ಕೋಕೋನ ಹಾಕೊಂಡಿದ್ದೀವಿ ಸರ್ ಇದರಲ್ಲಿ.
ಹ್ಮ್
ನಮಗೆ ಕೋಕೋ ಈ ಬಾಳೆ ಎಲ್ಲ ರೈಜ್ ಆಯಿತು ಅಂತಂದ್ರೆ ಈ ಬಾಳೆ ನಮಗೆ ಕೋಕೋ ಗಿಡ ಎಲ್ಲ ಮತ್ತೆ ಮಧ್ಯೆ ಹಾಕೊಂಡಿದ್ದೀವಿ, ಸ್ವಲ್ಪ ಡ್ಯಾಮೇಜ್ ಆಗಿ ಹೋದ್ವು, ಈಗ ಮತ್ತೆ ಹಾಕಿದ್ದೀವಿ. ನಮಗೆ ಕೋಕೋ ದೊಡ್ಡದಾಯ್ತು ಅಂದರೆ ಕೋಕೋ ಬಾಳೆ ಸಫಿಷಿಯೆಂಟ್ ಬಂತು ಅಂದರೆ ಅದ್ರ ಅದ್ರ ಜೊತೆಗೆ ಇದು ಪೆರೇರೆ ಅವ ನಮಗೆ ಸಫಿಷಿಯೆಂಟ್ ಗೊಬ್ಬರ ಆಗುತ್ತೆ ಸರ್, ಹಸಿರೆಲೆ ಗೊಬ್ಬರ.
ಹ್ಮ್ ಇಡೀ ಇಡೀ ತೋಟಕ್ಕೆ ತೋಟನೇ ತಿಪ್ಪೆ ಮ- ತಿಪ್ಪೆ ಮಾಡೋ ಒಂದು ಕಾನ್ಸೆಪ್ಟ್ ಇದು. ಜೊತೆಗೆ ನೋಡ್ರಿ, ಪೆರೆ ಹಿಂಗೆ ಮೇಲೆ ಹಬ್ಬುತ್ತೆ. ಕೆಲವೊಂದ್ಸರಿ ಸಣ್ಣ ಗಿಡ ಇದ್ರೆ ನೀವು ಈ ತರ ಹಬ್ಬುತ್ತೆ, ಅದನ್ನ ನಾವು ಕಡ್ದು ಮತ್ತೆ ಕೆಳಗೆ ಹಾಕ್ಬೇಕಾಗುತ್ತೆ. ಇದು ನೋಡ್ರಿ, ಇದು ನಾನು ನಿಮ್ಗೆ ಆಗ್ಲೇ ಹೇಳಿದ್ನಲ್ಲ, ಪ್ಯೂರೇರಿಯಾ ಅಥವಾ ಪೆರೇರಿಯಾ ಅಂತ ಹೇಳ್ಬೋದು. ಪೆರೇರಿಯಾ ಮಾಂಟ್ಯಾನೋ ಅನ್ನೋ ಒಂದು ಸ್ಪೀಸಸ್ ಇದು. ಇದ್ರ ಬಗ್ಗೆ ಆಕ್ಚುಲಿ ನನಗೆ ತುಂಬಾ ಜಾಸ್ತಿ ಗೊತ್ತಿಲ್ಲ. ಬಟ್ ಹಸಿರೆಲೆ ಗೊಬ್ಬರವಾಗಿ ಇದು ದ್ವಿದಳ ಧಾನ್ಯ ಆಗಿರೋದು. ನಿಮ್ಗೆ ನೋಡಿ, ಸೇಮ್ ನಮ್ದು ನೀವು ಕಾಯಿ ನೋಡ್ಬರ್ರಿ,
ಹಸಿರು ಗಿಡ ಇದ್ದಂಗೆ ಇರುತ್ತೆ ಸರ್.
ಸೇಮ್ ಗಿಡನ ನೋಡ್ಲಿಕ್ಕೆ ಹೆಸರು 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 ಕಾಯಿ ತರನೇ ಇದೆ. ಸೊ ಹಾಗಾಗಿ ನಾವು ಸುಲಭವಾಗಿ ಇದನ್ನ ಬೆಳಿಬೋದು, ಮಾಡ್ಬೋದು. ಯಾಕೆಂದ್ರೆ ಎಲ್ಲ ದ್ವಿದಳ ಜಾತಿಯ ಏನು ದಿ- ಗಿಡಗಳೇನಿದಾವೆ, ಬಳ್ಳಿಗಳೇನಿದಾವೆ, ಅವೆಲ್ಲ ಸಾರಜನಕವನ್ನು ಫಿಕ್ಸ್ ಮಾಡೋದ್ರ ಜೊತೆಗೆ ಅತಿ ಹೆಚ್ಚಾಗಿ ನಮಗೆ ಸಾವಯವ ಗೊಬ್ಬರವನ್ನು ಕೊಡ್ತವೆ. ಸೊ ಯಾವುದೇ ಜಾತಿ ಆಗಿರ್ಬೋದು, ನೀವು ಅಲಸಂದೆ ಆಗಿರ್ಬೋದು, ಹುರುಳಿ ಆಗಿರ್ಬೋದು, ವೆಲ್ವೆಟ್ ಬೀನ್ಸ್ ಆಗಿರ್ಬೋದು, ಇವು ಎಲ್ಲ ಇವೆಲ್ಲ ಒಳ್ಳೇದೇ. ಇವು ಯಾವುದೇ ರೀತಿಯ ಹಾನಿ ಅಂತೂ ಸಹ ಖಂಡಿತವಾಗಿಲ್ಲ.
ಸರ್, ಇದು ನಮಗೇನು ಅಂತಂದರೆ ಒಂದು ಸರಿ ಇನ್ವೆಸ್ಟ್ಮೆಂಟ್ ಮಾಡಿ ಇದು ಹಾಕ್ಬಿಡ್ತೀವಿ, ಹಾಕಿದ್ರೆ ನಮಗೆ ಕಟಾವು ಮಾಡಿ ಮಾಡ್ದಂಗೆ ಅದು ಬೆಳೀತಾ ಇರುತ್ತೆ ಸರ್.
ಹ್ಮ್.